ಹರೇ ಶ್ರೀನಿವಾಸ. ಕೃಷ್ಣನ ಭಕ್ತರಿಗೆಲ್ಲ ನನ್ನ ನಮಸ್ಕಾರ. ದಯವಿಟ್ಟು ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ. ಇವಾಗ ವಿಡಿಯೋಗೆ ಹೋಗೋಣ. ಹರೇ ಶ್ರೀನಿವಾಸ.
ಹರೇ ಶ್ರೀನಿವಾಸ. ನನ್ನ ಹೆಸರು ಭಾರ್ಗವಿ ಗೋಪಾಲಾಚಾರ್ ಅಂತ. ನಾವು ಇಲ್ಲಿ ಮಹಿಷಿ ಸತ್ಯಸಂದ್ರ ಆರಾಧನೆನ ಸುಮಾರು 40-45 ವರ್ಷದಿಂದ ಮಾಡ್ಕೊಂಡು ಬರ್ತಾ ಇದ್ದೀವಿ. ಇಲ್ಲಿ ಮಹಿಷಿ ಅನ್ನೋದಕ್ಕೆ ಹೆಸರು ಬರೋದಕ್ಕೆ ಕಾರಣ ತಿಳಿಸ್ಬೇಕು ಅಂತ ನನ್ನ ಮನಸ್ಸಿಗೆ ಬಂತು. ಜೊತೆಗೆ ಬಾಳಗಾರ್ ಅಂತ ಇದೆ, ಇಲ್ಲೇ ಹತ್ತಿರದಲ್ಲೇ ಒಂದು 10 ಕಿಲೋಮೀಟ್ರ್ ದೂರದಲ್ಲಿ ಬಾಳಗಾರ್ ಅಂತ ಇದೆ. ಅದಕ್ಕೆ ಬಾಳಗಾರ್ ಅಂತ ಹೆಸರು ಹೆಂಗೆ ಬಂತು ಅನ್ನೋ ವಿಷಯನೂ ನಾನು ತಿಳ್ಸೋಕ್ಕೆ ಇಚ್ಛೆ ಪಡ್ತಾಯಿದ್ದೀನಿ. ಇದು ತ್ರೇತಾಯುಗದ ಕಾಲದಲ್ಲಿ ರಾಮದೇವರು ಯುದ್ಧ ಮಾಡಿದ ಸಮಯದಲ್ಲಿ ರಾವಣನ ಸಂಹಾರ ಮಾಡಿ ಬ್ರಹ್ಮಹತ್ಯೆ ದೋಷ ಪರಿಹಾರ ಮಾಡಿಸ್ಕೊಳಕ್ಕೋಸ್ಕರ ಒಂದು ಈಶ್ವರಲಿಂಗ ಸ್ಥಾಪನೆ ಮಾಡಿ ಅದಕ್ಕೆ ಪೂಜೆ ಮಾಡಬೇಕು ಅಂತ ಅಗಸ್ತ್ಯರು ಹೇಳ್ತಾರೆ. ಆ ಸಮಯದಲ್ಲಿ ಹನುಮಂತ ದೇವ್ರಿಗೆ ಲಿಂಗ ತಗೊಂಬ ಕೈಲಾಸದಿಂದ ಅಂತ ಆಜ್ಞೆ ಕೊಡ್ತಾನೆ ರಾಮದೇವರು. ಅಲ್ಲಿ ರಾಮದೇವ್ರ ಆಜ್ಞೆ ಕೊಟ್ಟದನ್ನು ಪರಿಪಾಲಿಸೋಕ್ಕೆ ಅಂತ ಹನುಮಂತ ಅಲ್ಲಿ ಹೋಗಿ ಲಿಂಗ ತರೋ ಹೊತ್ತಿಗೆ ಲೇಟ್ ಆಗತ್ತೆ ಅಂತ ಆಂಜನೇಯಂಗೆ ಕೈಲಾಸದಲ್ಲಿ ಲಿಂಗ ತೊಗೊಂಬರ್ಬೇಕು ಅಂತ ರಾಮದೇವರು ಆಂಜನೇಯಂಗೆ ಅಪ್ಪಣೆ ಕೊಡ್ತಾರೆ. ಆಂಜನೇಯ ಆ ಕಡೆ ಹೋಗ್ತಾನೆ. ಅವ್ನು ಬರೋ ಹೊತ್ತು ಮುಹೂರ್ತ ಮೀರತ್ತೆ ಅಂತ ಅಂದ್ಕೊಂಡು ಸೀತಾದೇವಿ ಕೈಯಲ್ಲೇ ಸೈಕತ್ ಲಿಂಗ ಸ್ಥಾಪನೆ ಮಾಡಿಸ್ಕೊಂಡು ಅದಕ್ಕೆ ಪೂಜೆ ಮಾಡಿಬಿಡ್ತಾನೆ. ಹನುಮಂತ ಇಲ್ಲಿ ಲಿಂಗ ತೊಗೊಂಡು ಬರ್ತಾನೆ. ಅಷ್ಟೊತ್ತಿಗೆ ರಾಮದೇವ್ರ ಪೂಜೆ ಮುಗಿದೋಗಿರುತ್ತೆ. ಅವ್ನು ನೋಡೋಕೆ ಬಹಳ ಬೇಜಾರಾಗ್ಬಿಡುತ್ತೆ ಅವ್ನ ಮನಸ್ಸಿಗೆ. ನೀ ಹಿಂಗೆ ನನಗೆ ಲಿಂಗ ತರಕ್ಕೆ ಹೇಳ್ಬಿಟ್ಟು ನೀವು ಈ ಥರ ಮಾಡಿದ್ರ ಅಂತಂದ್ಬಿಟ್ಟು ಕೋಪ ಮಾಡಿಕೊಂಡು ಆ ಲಿಂಗನ ತೆಗೆದು ರೊಯ್ ಅಂತ ಎಸಿತಾನೆ. ಅದು ಎಸ್ತಿದ್ದು ಬಾಣಾಕಾರವಾಗಿ ಹೋಗಿ ಬಾಳ್ಗಾರಲ್ಲಿ ಬೀಳುತ್ತೆ. ಅದಕ್ಕೆ ಆ ಊರಿಗೆ ಬಾಣಾಗಾರ ಅಂತ ಹೆಸರು ಬಂತು. ಬಾಣಾಗಾರ ಹೋಗಿ ಇವಾಗ ಬಾಳ್ಗಾರ ಅಂತಾಗಿದೆ. ಇವತ್ತಿಗೂ ಅಲ್ಲಿ ನದಿ ಹತ್ತಿರ ನದಿಯೊಳಗೆ ಆ ಲಿಂಗ ಇದೆ, ನೋಡ್ಬೋದು. ಯಾರು ಬೇಕಾದ್ರೂ ಹೋಗಿ ಅಲ್ಲಿ ನೋಡ್ಬೋದು ಅದನ್ನು. ಆ ಲಿಂಗ ಅಲ್ಲಿದೆ. ಆಮೇಲೆ ಅಲ್ಲಿ ಮುಖ ಎಸ್ಬಿಟ್ಟು ಬಂದು ಇಲ್ಲಿ ಆ ಸಿಟ್ಟಿನವ್ರು ಕಮ್ಮಿ ಆಗಿರೋದಿಲ್ಲ ಎಸ್ದ್ರೂ. ಅಲ್ಲೊಂದು ಅಶ್ವತ್ಥ ವೃಕ್ಷ ಇರುತ್ತೆ ಈ ಜಾಗದಲ್ಲಿ. ಅದನ್ನ ಎತ್ತಿ ಹಿಂಗೆ ಬುಡ ಸಮೇತ ಕಿತ್ತಿ ಹಿಂಗೆ ಬಿಸಾಕ್ತಾರೆ. ಈ ಬಿಸಾಕಿದಾಗ ಅದು ತಳ್ಕೆಳ್ಕಾಗಿ ಬೀಳುತ್ತೆ. ಬಿದ್ದ ಮೇಲೆ ಅವ್ರು ಕೋಪ ಮಾಡಿಕೊಂಡು ಬೆಳಗ್ಗೆ ಹೊತ್ತಲ್ಲಿ ಮಹಿಷಿ ರೂಪ ಅಂದರೆ ಎಮ್ಮೆ ರೂಪ ತಾಳ್ಕೊಂಡು ಆ ನೀರಲ್ಲಿ ಈಜ್ಕೊಂಡು, ತುಂಗಾ ನದಿ ಇದೆ, ಇಲ್ಲೇ ಇದೆ ಮಹಿಷಿ ಕ್ಷೇತ್ರದಲ್ಲಿ, ಅಲ್ಲಿ ಲಿಂಗ ನೀರಲ್ಲಿ ಇದ್ಕೊಂಡಿರ್ತಾರೆ. ರಾತ್ರಿ ಹೊತ್ತಲ್ಲಿ ಬಂದು ಇಲ್ಲಿ ಅಶ್ವತ್ಥ ವೃಕ್ಷ, ಅಶ್ವತ್ಥ ನಾರಾಯಣ ಇದಕ್ಕೆ ಬಂದು ಅಲ್ಲಿ ರಂಗೋಲಿ ಹಾಕ್ಕೊಂಡು ಎಲ್ಲ ಮಾಡಿಕೊಂಡು ಕಾಲ ಕಳೀತಾ ಇರ್ತಾರೆ. ಆವಾಗ ರಾಮದೇವ್ರು ಯಾಕಪ್ಪ ಹಿಂಗೆ ಮಾಡ್ಕೊಳ್ತೀಯ, ನೀನು ಸಿಟ್ಟು ಮಾಡ್ಕೋಬೇಡ, ನಿನ್ನ ಹೆಸರಿನಲ್ಲಿ ಈ ಊರಿಗೆ ಪ್ರಸಿದ್ಧಿ ಆಗಲಿ ಮಹಿಷಿ ಅಂತಲೇ, ಈ ಊರು ನಿನ್ನ ಹೆಸರಿನಲ್ಲಿ ಮಹಿಷಿ ಅಂತಲೇ ಪ್ರಸಿದ್ಧಿ ಆಗಲಿ ಅಂತ ಹೇಳ್ತಾರೆ. ಆಮೇಲೆ ನೀನು ಬಿಸಾಕಿದ ಗಿಡ ತಳ್ತಿಳ್ಕಾಗಿದೆ, ಅದು ಅಶ್ವತ್ಥ ವೃಕ್ಷ ಹಾಗೆ ಬೆಳೀಲಿ ಅಂತ ಅಂದ್ಬಿಟ್ಟು ಅಂತ. ನಾವೆಲ್ಲ ನೋಡಿದ್ವಿ, ಮರದ ಮೇಲ್ಗಡೆ ಬೇರುಗಳು ಮೇಲಿತ್ತು, ದೊಡ್ಡ ಮರ ಬೆಳೆದಿತ್ತು, ಮೇಲ್ಗಡೆ ದೊಡ್ಡ ದೊಡ್ಡ ಬೇರುಗಳು ಕಾಣಿಸ್ತಾ ಇತ್ತು, ಕೆಳಗಡೆಯಿಂದ ಗಿಡ ಚಿಗುರ್ಕೊಂಡಿತ್ತು ಹಾಗೇನೆ ತಳ್ಕೆಳ್ಕಾಗ್ದಂಗೆ. ನಾವೆಲ್ಲ ಕಣ್ಣಾರೆ ನೋಡಿದ್ವಿ ಅದನ್ನ. ಆಮೇಲೆ ಅದನ್ನು ಇದು ದೇವಸ್ಥಾನ ತುಂಬ ಹಳೇದಾಗಿತ್ತು ಅಂತ ರಿನೋವೇಟ್ ಮಾಡೋದಕ್ಕೆ ಅಂತ ಮಾಡಿದಾಗ ಅದೆಲ್ಲ ಕಿತ್ತಾಕಿದ್ರು. ಮತ್ತೆ ಅದು ಬೇರೆ ಸಮೇತ ಚಿಗುರು ಬಂತು. ದೇವಸ್ಥಾನ ರಿನೋವೇಟ್ ಅಶ್ವತ್ಥನಾರಾಯಣ ಗುಡಿಯಲ್ಲಿ ಇದೆ. ಆ ದೇವಸ್ಥಾನ ರಿನೋವೇಟ್ ಮಾಡೋಕ್ಕೆ ಅಂತ ಅದೆಲ್ಲ ಕಿತ್ತು ಹಾಕಿದಾಗ ಅಲ್ಲಿ ಮತ್ತೆ ಅದು ಚಿಗುರು ಬಂತು. ಆ ಚಿಗುರು ಬಂದಿದ್ದು ನೋಡಿ ಇವಾಗಿರೋ ಸತ್ಯಾತ್ಮತೀರ್ಥರು ಭಾಳ ಸಂತೋಷಪಟ್ಟು ಕುಣಿದಾಡ್ಬಿಟ್ಟಿದ್ರು. ಅದೇ ಹನುಮಂತ ಹಾಕಿ ಹುಟ್ಟು ಹಾಕಿದ ಗಿಡ ಬೆಳ್ಕೊಂಡಿದ್ಯಲ್ಲ ಅಂತಂತು ಕುಣಿದಾಡಿದ್ರು. ಅದೆಲ್ಲ ನಾವು ಕಣ್ಣಾರೆ ನೋಡಿರೋದು. ಇದಿಷ್ಟು ವಿಷಯ. ಅದಕ್ಕೆ ಮಹಿಷಿ ಅಂತ ಹೆಸರು ಬಂದಿದ್ದು ಕಾರಣ ನಿಮಗೆ ನಾನು ಇವಾಗ ತಿಳಿಸಿದ್ದೀನಿ. ಜೊತೆಗೆ ಬಾಳಗಾರ್ ಅಂತ ಹೆಂಗೆ ಹೆಸರು ಬಂತು ಅಂತ ನಿಮಗೆ ಹೇಳಿದ್ನ. ಇವತ್ತಿಗೂ ಅಲ್ಲ ಲಿಂಗ ಅಲ್ಲಿ ಇದೆ, ಬಾಣಕಾರದಲ್ಲಿ ಬಿದ್ದಿರೋದಲ್ಲ ಇದೆ ಅಲ್ಲಿ ಬಾಳಗಾರಲ್ಲಿ. ಇಲ್ಲೂ ಮಹಿಷಿ ಅಂದ್ರಲ್ಲಿ ಇವರು ಆ ವೃಕ್ಷ ಅಶ್ವತ್ಥನಾರಾಯಣ ವೃಕ್ಷ ಇದೆ, ಕೆಳಗಡೆ ಅಶ್ವತ್ಥ ನಾರಾಯಣ ದೇವರು ಇದ್ದಾರೆ. ನೀವು ನೋಡಿ, ಯಾರು ಬೇಕಾದ್ರೂ ಬಂದು ನೋಡ್ಬೋದು ಅದನ್ನ. ಅಂದರೆ ಇವಾಗ ಬೇರೆ ಎಲ್ಲ ಇಲ್ಲ ಅಲ್ಲಿ, ಇವಾಗ ಬೇರೆ ಮೇಲೆ ಕಾಣಿಸ್ತಾ ಇದೆ, ಇವಾಗ ಇಲ್ಲ. ಬೇರೆ ಹೊಸ ಚಿಗುರು ಅದೇ ಜಾಗದಲ್ಲೇ ತಾನೇ ಹೊಸದಾಗಿ ಬೇರೆ ಗಿಡ ಬೆಳ್ಕೊಂಡು ದೊಡ್ಡದಾಗಿ ಮರ ಆಗಿದೆ ಅದನ್ನೇ ಇವಾಗ.
ಹರೇ ಶ್ರೀನಿವಾಸ.
ಹರೇ ಶ್ರೀನಿವಾಸ.
ಹರೇ ಶ್ರೀನಿವಾಸ. ನೋಡಿ, ಭಾರ್ಗವಿಯವರು ಮುಖ್ಯ ಪ್ರಾಣದೇವರು ಅಶ್ವತ್ಥ ವೃಕ್ಷ ಹಾಕಿದ್ರು, ನೆಟ್ಟರು ಅಂತ ಅಂದ್ಬಿಟ್ಟು ಹೇಳಿದ್ರಲ್ಲ, ಎಲ್ಲರೂ ನೋಡಿ, ಇದೇ ಅಶ್ವತ್ಥ ವೃಕ್ಷ. ಎಲ್ಲರನ್ನೂ ಕೂಡ ಭಕ್ತಿಯಿಂದ ನಮಸ್ಕಾರ ಮಾಡಿ, ನೀವು ಮುಟ್ಟಿ ನೋಡಿದ್ರಾ? ನೀವು ಮಹಿಷಿಗೆ ಬಂದರೆ ಈ ವೃಕ್ಷನ ನೀವು ಮುಟ್ಬೋದು. ಮುಖ್ಯ ಪ್ರಾಣದೇವರ ಆಶೀರ್ವಾದ ನಿಮಗೆ ಸಿಗುತ್ತೆ. ಮತ್ತು ಇಲ್ಲಿ ಅಶ್ವತ್ಥ ನಾರಾಯಣ ಇದ್ದಾರೆ, ಅವ್ರಿಗೆ ಪಾಯಸ ನಿವೇದನೆ ಮಾಡಿದ್ರೆ ಮಕ್ಕಳಿಲ್ದಿದ್ದವ್ರಿಗೂ ಮಕ್ಕಳಾಗತ್ತೆ ಅಂತ ಎಲ್ಲರಿಗೂ ಗೊತ್ತು. ಈಗಾಗಲೇ ಆಲ್ರೆಡಿ ನಾನು ಒಂದು ವಿಡಿಯೋ ಮಾಡ ಹಾಕಿದ್ದೀನಿ. ನೋಡಿ ಎಷ್ಟು ಚೆನ್ನಾಗಿ ದೊಡ್ಡ ಮರ. ಇಲ್ಲಿಗೆ ಬಂದು ನೀವು ಅಶ್ವತ್ಥ ನಾರಾಯಣ ಆಶೀರ್ವಾದ, ಸತ್ಯಸಂಧರ ಆಶೀರ್ವಾದ, ಮುಖ್ಯ ಪ್ರಾಣದೇವರ ಆಶೀರ್ವಾದ ಎಲ್ಲನೂ ಕೂಡ ನೀವು ತಗೋಬೋದು. ಎಲ್ಲರೂ ನೋಡಿ ಭಕ್ತಿಯಿಂದ ನಮಸ್ಕಾರ ಮಾಡಿ. ಎಷ್ಟು ದೊಡ್ಡ ಮರ ಗೊತ್ತಾ? ಮಳೆ ಸುರಿತಿದೆ, ಆದ್ರೂ ಕೂಡ ನೀವೆಲ್ಲ ನೋಡಲಿ ಅಂದ್ಬಿಟ್ಟು ನಾನು ವೃಕ್ಷನ ತೋರಿಸ್ತಾ ಇದ್ದೀನಿ. ಹರೇ ಶ್ರೀನಿವಾಸ, ಎಲ್ರಿಗೂ ಒಳ್ಳೆಯದಾಗಲಿ. ಹರೇ ಶ್ರೀನಿವಾಸ. ಇನ್ನೊಂದು ಸತಿ ನೋಡಿ, ಮಹಿಷಿಯಲ್ಲಿ ಇರುವ ಅಶ್ವತ್ಥ ನಾರಾಯಣ ದೇವಸ್ಥಾನ ಇದೆ. ಅಲ್ಲಿ ಬಂದರೆ ಮುಖ್ಯ ಪ್ರಾಣದೇವರು ಹಾಕಿರೋ ಅರಳಿ ಮರ ಇದೆ. ಅರಳಿ ಮರ, ಅಶ್ವತ್ಥ ವೃಕ್ಷ ಎಲ್ಲ ಒಂದೇ. ನೋಡಿ ಎಷ್ಟು ಚೆನ್ನಾಗಿದೆ, ಗೊತ್ತಾಯ್ತಾ? ನೀವು ಬಂದು ಇಲ್ಲಿ ಏನು ಬೇಕೋ ನಮ್ಮ ಕೃಷ್ಣ ಕೊಡ್ತಾನೆ. ನೋಡಿ ಈ ಪುಟ್ಟ ಹಸು ನೋಡಿ, ಪಾಪ ಹಶ್ವಾಗ್ತಾಯಿದೆ, ಎಲೆ ಎಲ್ಲನೂ ಕಿತ್ಕೊಂಡು ತಿಂತಾಯಿದೆ. ಪಾಪ ಏನು ಮಾಡೋಕ್ಕಾಗತ್ತಲ್ಲ. ನೋಡಿ ಮಳೆ ಸುರಿತಾ ಇದೆ. ಅಶ್ವತ್ಥ ನಾರಾಯಣಯ್ಯ ಎಲ್ಲರನ್ನೂ ಕೂಡ ರಕ್ಷಣೆ ಮಾಡಲಿ. ಮತ್ತು ಇನ್ನೊಂದು ಸತಿ ನೀವು ಭಕ್ತಿಯಿಂದ ನಮಸ್ಕಾರ ಮಾಡಿ. ಹರೇ ಶ್ರೀನಿವಾಸ.